Welcome to Skanda Creator YouTube channel.
Pipos tres pata.
Hi hello ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೋಡಿ, ನಾವು ಎಷ್ಟೇ ಹೋಟೆಲ್ನಲ್ಲಿ ತಿಂದರೂ ಕೂಡ ನಮಗೆ ಹಳೆ ಕಾಲದ ಅಜ್ಜಿ ಕೈ ರುಚಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಹೌದು, ಅದೇ ರೀತಿಯ ಅಜ್ಜಿ ಕೈ ರುಚಿಯಿಂದ ಮಾಡ್ತಿದ್ದಂತಹ ನಾಟಿ ಕೋಳಿ ಸಾಂಬಾರನ್ನ ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಸಾಂಬಾರನ್ನು ನೀವಂತೂ ಒಂದು ಸಲ ಮಾಡಿಕೊಂಡು ತಿಂದರೆ ಖಂಡಿತ ನೀವು ಬಾಲ್ಯದ ನೆನಪಿಗೆ ಹೋಗೋದು ಗ್ಯಾರಂಟಿ. ನೋಡಿ, ಈ ವಿಡಿಯೋ ಎಲ್ಲರ ಮನವನ್ನು ಗೆಲ್ಲುತ್ತದೆ ಹಾಗೂ ಎಲ್ಲರ ಬಾಯಲ್ಲಿ ನೀರನ್ನು ತರಿಸುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಅಷ್ಟು ಅದ್ಭುತವಾದಂತಹ ಸಾಂಬಾರಿದು. ಯಾವುದೇ ಅಂಗಡಿ ಮಸಾಲೆ ಆಗಲಿ, ಆರ್ಟಿಫಿಷಿಯಲ್ ಮಸಾಲೆ ಆಗಲಿ ಇದಕ್ಕೆ ಯೂಸ್ ಮಾಡಿಲ್ಲ. ಮನೆಯಲ್ಲೇ ಹುರಿದು ಮಸಾಲೆಯನ್ನು ಮಾಡಿ ಇದನ್ನು ಮಾಡಲಾಗಿದೆ. ಹೌದು, ಇದ್ರ ಜೊತೆ ರಾಗಿ ಮುದ್ದೆ ಇದ್ರಂತೂ ಆಹಾ, ಸ್ವರ್ಗ ಅಂದರೆ ಇದೇ ನೋಡಿ. ಬನ್ನಿ, ಈ ಅದ್ಭುತ ರುಚಿಯ ರಹಸ್ಯವನ್ನು ತಿಳ್ಕೊಳ್ಳೋಣ. ಮತ್ತು ಇದರಲ್ಲಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದರೆ ಇಲ್ಲಿ ಸ್ಕಿಪ್ ಮಾಡಿದ್ರೆ ಕೆಲವೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ನಾನು ಹೇಳ್ತಾ ಬರ್ತೀನಿ, ನಿಮಗೆ ಗೊತ್ತಾಗಲ್ಲ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ, ಇಲ್ಲಿಗೆ ಬೇಕಾದಂತಹ ಪದಾರ್ಥಗಳನ್ನ ನೋಡೋಣ. ನಾನಿವತ್ತು ನಾಲ್ಕು ಕೆ ಜಿ ನಾಟಿ ಕೋಳಿನ ತರಿಸ್ಕೊಂಡು ಈ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಮನೇಲಿ ಕೆಲಸಕ್ಕೆ ಅಂತ ತೋಟದ ಕೆಲಸಕ್ಕೆ ಸುಮಾರು ಒಂದು ವಾರದಿಂದ ಕೆಲಸವನ್ನು ಮಾಡಿದರು ಅವರು. ಇವತ್ತಿನ ಕೊನೆ ದಿನದ ಕೆಲಸ, ಅವ್ರಿಗೂ ಕೂಡ ನಾಟಿ ಕೋಳಿ ಸಾಂಬಾರು ರಾಗಿ ಮುದ್ದೆನ ಊಟ ಬಡಿಸೋಣ ಅಂತ ಇಷ್ಟೊಂದು ತರಿಸಿದ್ದು. ನೋಡಿ, ಈ ನಾಲ್ಕು ಕೆ ಜಿ ಅಳತೆಗೆ ನಾನಿಲ್ಲಿ ಏನೇನು ಬೇಕು ಅಂತ ಹೇಳ್ತಾ ಹೋಗ್ತೀನಿ. ನೋಡಿ, ನಾಲ್ಕು ಕೆ ಜಿ ಕೋಳಿ ಕೋಳಿ ಮಾಂಸ, ರೆಡಿ ಕೋಳಿ ಮಾಂಸ ಜೊತೆಗೆ ಒಂದು ಐದು ದಪ್ಪ ಈರುಳ್ಳಿ ತೊಗೊಂಡ್ರೆ ಸಾಕು. ಕಾಲು ಕೆ ಜಿ ಬೆಳ್ಳುಳ್ಳಿ ಬೇಕಾಗುತ್ತೆ, ಐವತ್ತು ಗ್ರಾಮಷ್ಟು ಅಥವಾ ಒಂದು ಆರು ಇಂಚಷ್ಟು ಶುಂಠಿ ಬೇಕಾಗುತ್ತೆ, ಮೆಣಸು ಒಂದು ನಾಲ್ಕು ಚಮಚ, ಲವಂಗ ಒಂದು ಏಳರಿಂದ ಎಂಟು, ಚಕ್ಕೆ ಪುಡಿಯನ್ನು ಒಂದು ಮೂರು ಸ್ಪೂನ್ ಚಕ್ಕೆ ಪುಡಿ ತಗೊಂಡ್ರಾಯ್ತು, ಕೊತ್ತಂಬರಿ ಸೊಪ್ಪು ಒಂದೆರಡು ಹಿಡಿಯಷ್ಟು, ಅರಿಶಿಣ, ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರಾಯ್ತು. ಮೂರು ದಪ್ಪವಾದಂಥ ಹುಳಿಯಾದಂಥ ಮೂರು ಟೊಮೊಟೊ ಬೇಕಾಗುತ್ತೆ, ಒಂದು ಐದು ಚಮಚ ಖಾರದ ಪುಡಿ ಅಂತೀವಿ, ಅಂದರೆ ಮಟನ್ ಸಾಂಬಾರು ಪೌಡ್ರು, ಮಸಾಲೆ ಪೌಡರು ಮನೇಲೇ ಇರುತ್ತಲ್ಲ, ಮನೇಲಿಲ್ಲ ಅಂದರೆ ನೀವು ಕೊತ್ತಂಬರಿ ಬೀಜ ಮತ್ತು ಕೆಂಪು ಮೆಣಸಿನ್ಕಾಯಿನ ಹುರಿದು ರುಬ್ಬಿ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ನಾವಿಲ್ಲಿ ಒಂದು ಆರು ತಿಂಗಳಿಗೆ ವರ್ಷಕ್ಕಾಗಷ್ಟು ಮನೇಲೇ ಖಾರದ ಪುಡಿಗಳನ್ನ ಮಾಡಿ ಇಟ್ಕೊಂಡಿರ್ತೀವಿ. ಅದೇ ಸಾಂಬಾರು ಪೌಡ್ರು ಐದು ಚಮಚನ ಹಾಕಿದ್ದೀನಿ ನಾನಿಲ್ಲಿ. ಜೊತೆಗೆ ಎರಡು ತೆಂಗಿನಕಾಯಿ ಬೇಕು ಅಂದರೆ ನಾಲ್ಕು ಹೋಳು ತೆಂಗಿನಕಾಯಿ ತುರಿನ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಕಾಲು ಕೆ ಜಿ ಕಡಲೆ ಬೇಕಾಗುತ್ತೆ ಮತ್ತು ನಾಲ್ಕು ಚಮಚ ಇಲ್ಲಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಅಕ್ಕಿ. ನಾವು ಅನ್ನ ಮಾಡೋಕ್ಕೆ ರೈಸ್ನ ಏನು ಉಪಯೋಗಿಸ್ತೀವಿ ಅದೇ ಅಕ್ಕಿನ ನಾಲ್ಕು ಚಮಚ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಏನು ಇದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಾದ್ಮೇಲೆ ನಾವು ನೆಕ್ಸ್ಟು ಈರುಳ್ಳಿ ಎಲ್ಲ ಹಚ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ ಮತ್ತು ಮೆಣಸಿನ್ಕಾಳು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನಾವು ಒಂದು ಮಸಾಲೆನ ಹರ್ಕೊಳ್ಳೋಣ. ಯಾಕಂದರೆ ಇದರಲ್ಲಿ ಮೂರು ಮಸಾಲೆನ ಅರಿಯನ್ನ ಯಾರೇ ಅಡುಗೆ ಮಾಡಬೇಕಾದ್ರೂ ಒಟ್ಟಿಗೆ ಮಸಾಲೆನ ಅರೆದ್ಬಿಟ್ಟು ಒಂದೇ ಸಲ ಖಾರನ ಹುಯ್ಬೇಡಿ. ಮೂರು ಥರ ಮಸಾಲೆನ ಹರ್ಕೊಳ್ಳಿ. ನೋಡಿ, ಅದಕ್ಕೆ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪ್ರತಿ ಹಂತನೂ ಕರೆಕ್ಟಾಗಿ ಹೇಳ್ತಾ ಬರ್ತೀನಿ. ಈ ಮಸಾಲೆಗಳನ್ನ ತಯಾರಿಸೋಕ್ಕೆ ನಾವು ಯಾವುದೇ ಹೈಬ್ರಿಡ್ ಮಸಾಲೆ ಅಥವಾ ಅಂಗಡಿ ಪೌಡರ್ಗಳು ಯಾವುದನ್ನು ಕೂಡ ಬೆರೆಸಿಲ್ಲ. ಇಲ್ಲೇ ಮನೆಯಲ್ಲೇ ಹುರಿದು ಅರೆದು ಮಾಡಿದ ಮಸಾಲೆಯನ್ನು ನಾವು ಇಲ್ಲಿ ಈ ನಾಟಿ ಕೋಳಿ ಸಾಂಬಾರಿಗೆ ಉಪಯೋಗಿಸಿದ್ದೀವಿ. ನೋಡಿ, ಈ ಕೋಳಿ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಈ ಕೆಂಪಗೆ ಕುದೀತಿರೋ ಸಾಂಬಾರು, ಈ ನಾಟಿ ಕೋಳಿ ಮಾಂಸದ ಘಮ ಇಡೀ ರಸ್ತೆಗೆ ಅಲ್ಲದೆ ಪಕ್ಕದ ರಸ್ತೆಗೂ ಕೂಡ ಇದರ ಪರಿಮಳ ಹರಡಿದೆ ಅಂದರೆ ಖಂಡಿತ ನೀವು ಮಾಡಿಕೊಂಡೇ ಮಾಡ್ಕೊತೀರ ಅಲ್ವಾ? ಮನೇಲಿ ಒಂದ್ಸಲ ಅಲ್ಲ, ಪದೇ ಪದೇ ಮಾಡ್ಕೊಂಡು ತಿಂತೀರಾ. ಅಷ್ಟು ರುಚಿಯಾಗಿ ಅದ್ಭುತವಾಗಿ ಈ ಸಾಂಬಾರು ಬಂದಿದೆ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಕರೆಕ್ಟಾಗಿ ಎಲ್ಲ ಹಂತನೂ ನೋಡ್ಕೊತಾ ಬಂದರೆ ಇದಕ್ಕಿಂತ ರುಚಿಯಾಗಿ ನೀವು ಮನೇಲೂ ಮಾಡ್ಕೊಬೋದು ಅಂತ. ಇವತ್ತಿನ ರೆಸಿಪಿ ಯಾವುದೇ ಆರ್ಟಿಫಿಷಿಯಲ್ ಪೌಡರ್ ಇಲ್ದೇ ಮನೇಲೇ ಮಸಾಲೆ ಅರೆದು ಮಾಡಿರೋದ್ರಿಂದ ನಿಮಗೆ ಖಂಡಿತ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ನಾನಿಲ್ಲಿ ನೋಡಿ ನಾಲ್ಕು ಕೆ ಜಿ ಮಟನ್ ಅಲ್ವಾ, ಅದಕ್ಕೋಸ್ಕರ ಒಂದು ಹತ್ತು ಲೀಟ್ರದಷ್ಟು ಹಿಡಿಯುವಂಥ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕೆಲವೊಂದು ನಾಟಿ ಕೋಳಿ ಅಂದರೆ ಸ್ವಲ್ಪ ಗಟ್ಟಿನೇ ಇರ್ತದೆ ಮಾಂಸ, ಅದು ಪಾತ್ರೆಯಲ್ಲಿ ಬೇಗ ಬೇಯಲ್ಲ, ಅದಕ್ಕೋಸ್ಕರ ಕುಕ್ಕರಲ್ಲೇ ಕೂಗಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು ಹತ್ತು ಲೀಟ್ರ್ ಹಿಡಿಯೋ ಕುಕ್ಕರ್ಗೆ ಐದರಿಂದ ಆರು ಸ್ಪೂನು ಎಣ್ಣೆ ಹಾಕೋತಾ ಇದ್ದೀನಿ. ಅಂದರೆ ಒಂದು ಚಿಕ್ಕ ಟೀ ಕುಡಿಯೋ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಎಣ್ಣೆನ ಹಾಕ್ಕೊಳ್ಳಿ ಸಾಕು. ಯಾಕಂದರೆ ಫ್ಯಾಟ್ ಇರುತ್ತೆ ನಾಟಿ ಕೋಳಿಲೇ, ಅದರಲ್ಲೇ ಎಣ್ಣೆ ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಚಕ್ಕೆ ಲವಂಗ ಏನು ರುಬ್ಕೊಂಡಿದ್ದೆ ಮಸಾಲೆನ, ಒಂದು ಹಸಿ ಮಸಾಲೆ ಈರುಳ್ಳಿ ಮಸಾಲೆ, ಅದನ್ನು ನಾನು ಹುರಿದು ರುಬ್ಬಿರಲಿಲ್ಲ. ಅದಕ್ಕೋಸ್ಕರ ಫಸ್ಟು ನಾನು ಚಿಕನ್ಗಿಂತ ಮುಂಚೆ ಈ ಮಸಾಲೆನ ಹುರಿತಾ ಇದ್ದೀನಿ ಎಣ್ಣೆಲಿ. ಮತ್ತು ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಅರಿಶಿಣನ ಇಲ್ಲಿ ಹಾಕೋತಾ ಇದ್ದೀನಿ. ಟರ್ಮರಿಕ್ಕು ತುಂಬ ಆ್ಯಂಟಿಬಯೋಟಿಕ್ ಅಂಶ ಇರುವಂಥ ಅಡುಗೆಗಳಿಗೆ ಹೆಚ್ಚು ಉಪಯೋಗಿಸಿ. ಅರಿಶಿಣದಲ್ಲಿ ನೋಡಿ ಕ್ಯಾನ್ಸರ್ ಕಾರಕಗಳನ್ನ ಓಡಿಸುವಂತಹ ಒಂದು ಶಕ್ತಿ ಇದೆ, ಒಳ್ಳೆಯದು ಅಡುಗೆಗಳಲ್ಲಿ ಅರಿಶಿಣ ಜಾಸ್ತಿ ಉಪಯೋಗಿಸಿ. ನೆಕ್ಸ್ಟು ನಾನು ಇಲ್ಲಿ ಚೆನ್ನಾಗಿ ತೊಳೆದು ಇಟ್ಕೊಂಡಿರೋಂಥ ನಾಲ್ಕು ಕೆ ಜಿ ಚಿಕನ್ನ ಆ ಹುರಿದಿರೋಂಥ ಈರುಳ್ಳಿ ಮಸಾಲೆಗೆ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಮಸಾಲೆಗೆ ಸೇರಿಸ್ಕೊಂಡು ಇದು ಚೆನ್ನಾಗಿ ಈರುಳ್ಳಿ ಮಸಾಲೆ ಜೊತೆ ಈ ಚಿಕನನ್ನು ರೋಸ್ಟ್ ಮಾಡ್ತಾ ಬರಬೇಕು. ಅರಿಶಿನ ಹಾಕಿದ್ದೀನಿ. ನೆಕ್ಸ್ಟು ನಾನು ಇದಕ್ಕೆ ಒಂದು ಹಿಡಿ ಉಪ್ಪು ಹಾಕ್ಕೊತೀನಿ. ಯಾಕಂದರೆ ಉಪ್ಪು ಮತ್ತು ಅರಿಶಿಣದಲ್ಲಿ ಚೆನ್ನಾಗಿ ಚಿಕನನ್ನು ಹುರಿದ್ರೆ ಇದರಲ್ಲಿರೋಂಥ ಹಸಿ ವಾಸನೆ ಎಲ್ಲ ಹೋಗಿ ಒಳ್ಳೆ ಪರಿಮಳ ಬರುತ್ತೆ. ನಾಟಿ ಕೋಳಿ ಅಂತ ಅಂದರೆ ಇದು ಅಜ್ಜಿ ಕಾಲದ ಗುಟ್ಟು ಅಂತಲೇ ಹೇಳ್ಬೋದು. ಮುದ್ದೆ ಪ್ರಿಯರಿಗಂತೂ ಇದು ಹಬ್ಬವೇ ಸರಿ. ಹೌದು, ಪಕ್ಕಾ ಹಳ್ಳಿ ರುಚಿ ಬೇಕಾ? ಹಾಗಾದರೆ ಈ ವಿಡಿಯೋನ ಪೂರ್ತಿ ನೋಡಿ. ಇದು ಬರೀ ಸಾಂಬಾರಲ್ಲ, ಇದು ಆರೋಗ್ಯದ ಗುಟ್ಟು ಕೂಡ ಹೌದು. ಯಾಕಂದರೆ ಶೀತ, ಕೆಮ್ಮು, ನೆಗಡಿ ಇದ್ದಂತಹ ಸಮಯದಲ್ಲಿ ಏನು ಮಾಡ್ತಾಯಿದ್ರು ಹಳ್ಳಿಗಳಲ್ಲಿ ಅಂದರೆ, ಈ ನಾಟಿ ಕೋಳಿನ ಕೊಯ್ದು ಅದಕ್ಕೆ ಒಳ್ಳೆ ಬೆಳ್ಳುಳ್ಳಿ, ಮೆಣಸು ಮತ್ತು ಅರಿಶಿಣ ಎಲ್ಲ ಹಾಕಿ ಒಂದು ಸೂಪ್ ಮಾಡ್ತಾಯಿದ್ರು, ಕೋಳಿ ರಸ ಅಂತ. ಆ ಕೋಳಿ ರಸಕ್ಕೆ ಒಂದು ಬೆಣ್ಣೆಯನ್ನು, ಹಸುವಿನ ಬೆಣ್ಣೆ, ಎಮ್ಮೆ ಬೆಣ್ಣೆ ಯಾವುದೇ ಆಗಲಿ ಬೆಣ್ಣೆನ ಹಾಕ್ಕೊಂಡು ಕುಡಿಯುವಾಗ ಯಾವುದೇ ಶೀತ, ನೆಗಡಿ, ಜ್ವರ ಇದ್ದರೂ ಕೂಡ ಬಿಟ್ಟು ಹೋಗ್ತಾಯಿತ್ತು.
ಇದು ನೋಡಿ, ಈ ಕೋಳಿ ಮಾಂಸದಲ್ಲಿ ಹಾಗೂ ಇಲ್ಲಿ ಬಳಸಿರುವಂತಹ ಮೆಣಸು ಬೆಳ್ಳುಳ್ಳಿಲಿ ದೇಹಕ್ಕೆ ಶಕ್ತಿ ಅಲ್ಲದೆ ಪೌಷ್ಟಿಕಾಂಶನೂ ಕೂಡ ದೊರೆಯುತ್ತದೆ. ಬರೀ ರುಚಿಗಷ್ಟೇ ಅಲ್ಲ, ಇದು ಇದು ಹಳ್ಳಿ ಜನರ ಆರೋಗ್ಯದ ಗುಟ್ಟು ಅಂತಲೇ ಹೇಳ್ಬೋದು. ಏನೋ ಒಂದು ಪಾತ್ರೆಗೆ ಇಟ್ಬಿಟ್ಟು ಅದಕ್ಕೊಂದು ಮಸಾಲೆ ಹುಯ್ದುಬಿಟ್ರೆ ಆಗಲಿಲ್ಲ, ಈ ರೀತಿ ಹುರಿತಾ ಬರಬೇಕು. ನೋಡಿ, ಒಂದು ಹಿಡಿ ಉಪ್ಪನ್ನ ತಗೊಂಡಿದ್ದೀನಿ. ನಿಮಗೆ ಹಿಡೀಲಿ ಉಪ್ಪು ಹಾಕೋಕ್ಕೆ ಆಗಲಿಲ್ಲ ಅಂದರೆ ಒಂದು ನಾಲ್ಕು ಸ್ಪೂನು ಉಪ್ಪನ್ನ ಸ್ಟಾರ್ಟಿಂಗ್ ಹಾಕ್ಕೊಂಡಿರಿ, ಯಾಕಂದರೆ ಚಿಕನ್ಗೆ ಒಳ್ಳೆ ಉಪ್ಪು ಹಿಡಿಬೇಕು. ನೆಕ್ಸ್ಟು ಸಾಂಬಾರು ಮಾಡುವಾಗ ಲಾಸ್ಟಲ್ಲಿ ಉಪ್ಪು ಸರಿಯಾಗಿದೆಯಾ ನೋಡಿ ಹಾಕೋಬೋದು. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಸೆಟ್ಟಾಗಿ ಕುದಿ ಬಂತೈತೆ, ಅಂದರೆ ಕುದೀತಾ ಇದೆ ಈ ಮಸಾಲೆ, ಈರುಳ್ಳಿ ಮಸಾಲೆ. ನಾವು ಇದನ್ನು ಇದರಲ್ಲೇ ಒಂದೆರಡು ವಿಷಲು ಅಥವಾ ಮೂರು ವಿಷಲು, ಯಾವ ರೀತಿ ಚಿಕನ್ನು ಚೆನ್ನಾಗಿ ಬಲ್ತಿದ್ರೆ ಮೂರು ವಿಷಲ್ ಮಾಡ್ಕೊಳ್ಳಿ, ಕಡಿಮೆ ಬಲ್ತಿದ್ರೆ ಒಂದೆರಡು ವಿಷಲ್ ಸಾಕಾಗುತ್ತೆ. ಎರಡು ವಿಷಲ್ ಕೂಗ್ಸ್ಕೊತಾ ಇದ್ದೀನಿ ನಾನಿಲ್ಲಿ. ಇಲ್ಲಿ ವಿಷಲ್ ಆಗುವವರೆಗೆ ನಾನಿಲ್ಲಿ ನೆಕ್ಸ್ಟು ಹೇಳಿದ್ನಲ್ಲ ಮಸಾಲೆ, ಅದನ್ನು ಹರ್ಕೊಳ್ಳೋಣ. ಟೊಮೊಟೊನ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಹುಳಿ ಟೊಮೊಟೊ ತೊಗೊಂಡಿದ್ದೀನಿ. ನೀವೇನಾದರೂ ಜಾಮೂನ್ ಟೊಮೊಟೊ ಆ ಥರದ್ದು ತಗೊಂಡ್ರೆ ಒಂದು ನಾಲ್ಕೈದು ತಗೊಳ್ಳಿ. ಹುಳಿ ಟೊಮೊಟೊ ಅದರಿಂದ ಮೂರು ಸಾಕು. ದಪ್ಪ ಹುಳಿ ಟೊಮೊಟೊನ ಮೂರನ್ನ ಕೊಯ್ದು ಹೀಗೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸಾಂಬಾರು ಪೌಡ್ರು ಆವಾಗಲೇ ಹೇಳಿದೆ, ಮನೆಯಲ್ಲೇ ಮಾಡ್ಕೊಂಡಿರೋಂಥ ಸಾಂಬಾರು ಪೌಡ್ರು ಇದು. ಈ ಪೌಡ್ರನ್ನ ನಾನು ನಾಲ್ಕರಿಂದ ಒಂದು ಐದು ಚಮಚ ತಗೋತಾ ಇದ್ದೀನಿ, ಯಾಕಂದರೆ ಜಾಸ್ತಿ ಸಾಂಬಾರು ಬೇಕು. ಆಲ್ರೆಡಿ ಹೇಳಿದೆ, ಒಂದು ಆರೇಳು ಜನ ನಮಗೆ ಕೆಲಸಕ್ಕೆ ಅಂತ ಕೆಲಸಗಾರರು ಮನೆಗೆ ಬಂದಿದ್ದರು. ಜೊತೆಗೆ ನಾವು ಮನೆಯವರೆಲ್ಲ ಸೇರಿ ಒಂದು ಹತ್ತು ಹನ್ನೆರಡು ಜನ ಇದ್ದೀವಿ, ಅದಕ್ಕೋಸ್ಕರ ಇಷ್ಟು ಸಾಂಬಾರು ಬೇಕು. ನಾನು ಇದರಲ್ಲಿ ಐದು ಚಮಚ ತಗೋತಾ ಇದ್ದೀನಿ. ನೀವು ನಿಮ್ಮ ಮನೆಗೆ ಕ್ವಾಂಟಿಟಿ ಕಡಿಮೆ ಮಾಡಿಕೊಂಡು ಒಂದು ಕೆ ಜಿ ಚಿಕನ್ಗೆ ಸ್ವಲ್ಪ <laughs> ಇದರಲ್ಲೇ ಎಷ್ಟು ಬೇಕಷ್ಟು ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ಇದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ. ಇಲ್ಲಿ ಎರಡು ವಿಷಲಾಗಿ ಈಗ ಕುಕ್ಕರ್ ಲಿಡ್ನ ತೆಗೆಯೋಣ. ತುಂಬ ಪರಿಮಳ ಬರ್ತಾಯಿದೆ, ಮನೆ ತುಂಬ ಎಷ್ಟು ಘಮ ಬರ್ತಿದೆ ಅಂದರೆ ಚಿಕನ್ದು. ಹೌದು, ನನ್ನ ಮಗ ಅಂತೂ ಅಮ್ಮ ಇವಾಗಲೇ ಊಟ ಹಾಕ್ಕೊಡು, ಊಟ ಅಡುಗೆ ಆಯಿತಾ, ಇಷ್ಟೊಂದು ಘಮ ಘಮ ಅಂತ ಇದೆಯಲ್ಲ ಅಂತ ಹೇಳ್ತಾ ಇದ್ದ. ನೋಡಿ, ನಾವು ಕುಕ್ಕರ್ನಲ್ಲಿ ಸಾಂಬಾರು ಸಾಲಲ್ಲ, ಅದಕ್ಕೋಸ್ಕರ ದೊಡ್ಡದೊಂದು ಪಾತ್ರೆ ತಗೊಂಡು ಕುಕ್ಕರ್ನಲ್ಲಿ ಬೇಯಿಸ್ಕೊಂಡಂತಹ ಎಲ್ಲ ಚಿಕನ್ನು ಈ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ತುಂಬ ಜನ ಆವಾಗಲೇ ಹೇಳಿದೆ, ಕೆಲಸಕ್ಕೆ ಕೆಲಸಗಾರರು ಬಂದಿದ್ದರು, ಮತ್ತು ನಮ್ಮ ಮನೇಲೂ ಕೂಡ ಜನ ಇದ್ದೀವಿ. ಅದರಿಂದ ಜಾಸ್ತಿ ಸಾಂಬಾರು ಬೇಕು ನಮಗೆ, ಕ್ವಾಂಟಿಟಿ ಜಾಸ್ತಿ ಬೇಕು ಸಾಂಬಾರ್ದು. ಅದಕ್ಕೆ ದೊಡ್ಡದೊಂದು ಬೋಸಿ ಇತ್ತು, ಅದರಲ್ಲೇ ನಾವು ಇನ್ನೂ ಎರಡು ಥರ ಮಸಾಲೆನ ಹುಯ್ಬೇಕು. ನೋಡಿ, ಖಾರದ ಪುಡಿ ಅಂದರೆ ಸಾಂಬಾರು ಪೌಡ್ರದ್ದು ಒಂದು ಮಸಾಲೆ ಆದರೆ, ಇನ್ನೊಂದು ಈ ಕಾಯಿ ಮತ್ತು ಕಡಲೆ ಎಲ್ಲ ರುಬ್ಬಿಟ್ಕೊಂಡಿರೋ ಮಸಾಲೆ. ಎರಡು ಮಸಾಲೆ ಹುಯ್ದು ಸಾಂಬಾರನ್ನ ಒಂದು ಹದಕ್ಕೆ ಮಾಡಬೇಕಾದ್ರೆ ತುಂಬ ದೊಡ್ಡ ಪಾತ್ರೆನೇ ಬೇಕು, ಅದಕ್ಕೋಸ್ಕರ ದೊಡ್ಡ ಪಾತ್ರೆ ತೊಗೊಂಡಿದ್ದು. ಇಲ್ಲಿ ನೋಡಿ, ನೆಕ್ಸ್ಟು ಇದೆಲ್ಲ ಚೆನ್ನಾಗಿ ಕುದಿ ಬಂದು ಬೆಂದಾದಮೇಲೆ ಈರುಳ್ಳಿ ಖಾರ ಎಲ್ಲ ಚೆನ್ನಾಗಿ ಆವಾಗಲೇ ಬೆಂದಿತ್ತು. ನೋಡಿ, ಆಲ್ರೆಡಿ ಟೊಮೊಟೊ ಮತ್ತು ಸಾಂಬಾರು ಪೌಡ್ರನ್ನ ಹಾಕಿ ನಾನು ಇಲ್ಲಿ ರುಬ್ಬಿ ಇಟ್ಟಿರೋಂತಹ ಮಸಾಲೆನ ಇಲ್ಲಿ ಹಾಕ್ತಾಯಿದ್ದೀನಿ. ಫಸ್ಟು ಈರುಳ್ಳಿ ಖಾರದಲ್ಲಿ ಬೇಯಿಸ್ಕೊಂಡು ಈಗ ಖಾರದ ಪುಡಿ ಹಾ ಮಸಾಲೆ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀವಿ. ಇದರಲ್ಲಿ ಒಂದು ಸ್ವಲ್ಪ ಈ ಹಸಿ ಮಸಾಲೆ ಎಲ್ಲ ವಾಸನೆ ಹೋಗುವವರೆಗೆ, ಪರಿಮಳ ಬರುವವರೆಗೂ ಒಂದು ಸ್ವಲ್ಪ ಕುದಿಸ್ಬೇಕು. ನೋಡಿ, ಈ ಥರ ಕುದಿಸ್ಬೋದು. ಪಾತ್ರೆಲೇ ಮಾಡ್ಬೋದು ಚಿಕನ್ನ, ಅಂದರೆ ಚೆನ್ನಾಗಿ ಬೆಂದಿರೋ ಬೇಗ ಬೇಯುವಂಥದ್ದಾದರೆ ಮಾಡ್ಬೋದು. ಸ್ವಲ್ಪ ಗಟ್ಟಿ ಇರುತ್ತೆ ನಾಟಿ ಕೋಳಿ ಅಂದರೆ, ಅದಕ್ಕೋಸ್ಕರ ನಾವು ಹೀಗೆ ಕುಕ್ಕರ್ನಲ್ಲಿ ಒಂದೆರಡು ವಿಷಲ್ ಕೂಗಿಸಿ ಮತ್ತೆ ಇಲ್ಲಿ ಪಾತ್ರೆಯಲ್ಲಿ ಸ್ವಲ್ಪ ಕುದಿಸ್ಕೊತಾ ಇದ್ದೀವಿ. ಈ ಮಸಾಲೆ ಅಂದರೆ ಖಾರದ ಪುಡಿ ಮಸಾಲೆ ಚೆನ್ನಾಗಿ ಕುದಿ ಬಂದಾದಮೇಲೆ ನೆಕ್ಸ್ಟು ನಾನು ಈ ಮಿಕ್ಸಿ ಜಾರನ್ನ ತೊಳೆದು ಇಟ್ಟಂತಹ ನೀರನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಕುದಿ ಬರೋಷ್ಟರೊಳಗೆ ನೆಕ್ಸ್ಟು ಫೈನಲ್ಲು ಮೂರನೇ ಮಸಾಲೆ ಇದು ಕಾಯಿ ತುರಿ ಇದೆಯಲ್ಲ, ತೆಂಗಿನಕಾಯಿ ತುರಿ ಮತ್ತು ಕಡಲೆ ಮತ್ತು ಒಂದು ಇಂಗ್ರೀಡಿಯೆಂಟ್ಸ್ ಹೇಳಿದೆ, ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ, ಅದೇ ಅಕ್ಕಿ. ಅಕ್ಕಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅನ್ನ ಮಾಡೋಕ್ಕೆ ಅಕ್ಕಿನ ಉಪಯೋಗಿಸ್ತೀವಲ್ವ, ನಾಲ್ಕು ಸ್ಪೂನಿಂದ ನಾಲ್ಕು ಸ್ಪೂನು ಅಥವಾ ಐದು ಸ್ಪೂನು ಅಕ್ಕಿ ಹಾಕ್ಕೊಂಡಿದ್ದೀನಿ. ನೀವು ಒಂದು ಕೆ ಜಿ ಒಂದೂವರೆ ಕೆ ಜಿ ಚಿಕನ್ ಮಾಡ್ತಾಯಿದ್ರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಈ ಅಕ್ಕಿ ಹಾಕಿ ಅಕ್ಕಿ ಕಾಯಿ ಮತ್ತು ಈ ಕಡಲೆನ ಸೇರಿಸಿ ನಾನು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಕೆಲವರು ಇದನ್ನು ಕಾಯಿ ಹಾಲನ್ನ ರುಬ್ಬಿ ಹಾಲನ್ನ ಮಾತ್ರ ಹಾಕ್ತಾರೆ ಸೋಸಿ. ಆದರೆ ಇದು ದಡುತಿ ಅಡುಗೆ ಅಂದರೆ ಜಾಸ್ತಿ ಜನಕ್ಕೆ ಅಡುಗೆ ಮಾಡ್ತಾ ಇರೋದ್ರಿಂದ ಗಟ್ಟಿ ಬೇಕು ಸಾಂಬಾರು. ನೋಡಿ, ಇದು ನುಣ್ಣಗೆ ರುಬ್ಬಲಿಲ್ಲ ಅಂದರೆ ಮೇಗಡೆ ತೆಳು ತೆಳು ಆಗಿ ನಿಲ್ ನಿಂತ್ಕೊಳ್ಳುತ್ತೆ ಸಾಂಬಾರು, ಕೆಳಗಡೆ ಎಲ್ಲ ಮಸಾಲೆ ಹೋಗಿ ಕುತ್ಕೊಂಡ್ಬಿಡ್ತದೆ. ಅದಕ್ಕೋಸ್ಕರ ಸಣ್ಣಗೆ ನುಣ್ಣಗೆ ಈ ಮಸಾಲೆನ ರುಬ್ಬಬೇಕು. ಕಾಯಿ ಮಸಾಲೆನ ರುಬ್ಬಿ ಈಗ ಆಲ್ರೆಡಿ ಎರಡು ಥರ ಖಾರ ಹಾಕಿ ಬೇಯ್ತಾ ಇರೋಂಥ ಕೋಳಿ ಸಾಂಬಾರು ಒಳಗಡೆ ಈ ಕಾಯಿ ಮಸಾಲೆನ ಹಾಕಿದ್ರೆ ಈ ಕಾಯಿ ಮಸಾಲೆ ನೋಡಿ ಈ ನೊರೆ ಇದೆಯಲ್ಲ, ಈ ನೊರೆ ಎಲ್ಲ ಕುದ್ದು ಚೆನ್ನಾಗಿ ಆ ನೊರೆ ಎಲ್ಲ ಹೋಗೋ ತನಕ ಕುದಿಸ್ಬೇಕು. ನೋಡಿ ಎಷ್ಟು ಈಗಲೇ ಪರಿಮಳ ಬರ್ತಾ ಇದೆ ಅಂದರೆ, ಮತ್ತೆ ಎಷ್ಟು ನಮಗೆ ನೀರು ಬೇಕು ಅಳತೆಗೆ ಹೆಚ್ಚಿಸ್ಕೊಂಡ್ರೆ ಆಯಿತು. ಅತಿ ಗಟ್ಟಿನೂ ಮಾಡಬಾರ್ದು, ಅತಿ ತೆಳುಗೂ ಮಾಡಬಾರ್ದು, ತುಂಬ ತೆಳುಗು ಮಾಡಬಾರ್ದು ನಾಟಿ ಕೋಳಿ ಸಾರಿನ. ಮತ್ತು ಇಲ್ಲಿ ರುಚಿ ನೋಡುವಾಗ ನಮಗೆ ಇಲ್ಲಿ ಉಪ್ಪು ಹಾಕ್ಕೊಂಡೆ. ನೆಕ್ಸ್ಟ್ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೆ. ಆವಾಗಲೇ ಹಾಕಿದ್ದು ಕರೆಕ್ಟ್ ಇತ್ತು, ಸ್ವಲ್ಪ ಸಪ್ಪೆ ಅನಿಸ್ತಾಯಿತ್ತು. ಮತ್ತು ಖಾರ ಎಲ್ಲ ಕರೆಕ್ಟ್ ಇದೆ. ಇನ್ನು ನೊರೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಕುದ್ಬಿಟ್ರೆ ನಮ್ಮನೆ ಪರ್ಫೆಕ್ಟಾಗಿ ನಾಟಿ ಕೋಳಿ ಸಾಂಬಾರು ರೆಡಿ ಆಯಿತು ಅಂತಲೇ ಅರ್ಥ. ಹೌದು, ನಾವು ಹಳೆ ಕಾಲದ ಅಡುಗೆಗಳನ್ನ ಮರಿತಾ ಇದ್ದೀವಿ. ಬೇಗ ನಮಗೆ ಫಾಸ್ಟಾಗಿ ಕೈಗೆ ಸಿಗೋಂಥದ್ದು ಪಿಜ್ಜಾ, ಬರ್ಗರು ಅಥವಾ ಒಂದು ಸ್ಯಾಂಡ್ವಿಚ್ಚೋ ಒಂದು ಬ್ರೆಡ್ಡೋ ಏನೋ ಸಿಕ್ಕಿದ್ರೆ ಕೈಗೆ ಬೇಗ ತಿಂದ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಬಿಡೋಣ ಅಂತ. ಅದರಿಂದ ನಮಗೆ ಯಾವುದೇ ಪ್ರೋಟೀನು ಯಾವುದೇ ವಿಟಮಿನು ಸಿಗಲ್ಲ. ಮತ್ತು ನಾವು ಇದಕ್ಕೆ ರ ಬಿಸಿ ರಾಗಿ ಮುದ್ದೆ ಮಾಡ್ಕೊಂಡಿದ್ದು. ಊಟ ಮಾಡಿದ್ರು ಮಾಡಿದ ಪ್ರತಿಯೊಬ್ಬರು ಕೂಡ ಹೇಳಿದ್ರು ಅದ್ಭುತವಾಗಿದೆ ಸಾಂಬಾರು, ಎಷ್ಟೋ ದಿನ ಆಗಿತ್ತು ಇಂಥ ಸಾಂಬಾರು ಊಟ ಮಾಡಿ, ಅಷ್ಟು ಚೆನ್ನಾಗಿದೆ ಅಂತ ಅಷ್ಟು ಹೊಗಳಿದ್ರು. ಅಡುಗೆ ಮಾಡೋರಿಗೆ ಇನ್ನೇನು ಬೇಕು ಹೇಳಿ, ಸಾಂಬಾರು ಚೆನ್ನಾಗಿದೆ, ಅಡುಗೆ ಊಟ ಚೆನ್ನಾಗಿದೆ ಅಂದರೆ ಅದೇ ಅಲ್ವಾ ಅವ್ರಿಗೆ ಬಹುಮಾನ. ನಮಗಂತೂ ತುಂಬ ಖುಷಿ ಆಯಿತು. ಹಸಿದವನಿಗೆ ಗೊತ್ತು ಅನ್ನದ ಬೆಲೆ ಅಂತ ಅಲ್ವಾ. ಹಸಿದವ್ರಿಗೆ ಊಟ ಹಾಕಿದ್ರೆ ಅದ್ರಿಗೆ ಬೆಲೆ ಇನ್ನೂ ಹೆಚ್ಚಾಗುತ್ತೆ. ಹೊಟ್ಟೆ ತುಂಬಿದವ್ರಿಗೆ ಕರೆದು ಊಟ ಹಾಕಿದ್ರೆ ಅವರು ಹಿಂಸೆಯಿಂದ ಊಟ ಮಾಡ್ತಾರೆ ಅಲ್ವಾ. ಹಾಗೆ ಭೂಮಿಲಿ ಕೆಲಸ ಮಾಡೋ ರೈತರಿಗೆ ಊಟ ಹಾಕಿದ್ದು ನಮಗೂ ತುಂಬ ತೃಪ್ತಿ ಅನಿಸ್ತು. ಉಂಡವನಿಗೆ ಗೊತ್ತು ರುಚಿ, ಕಂಡವನಿಗಲ್ಲ ಅನ್ನೋ ಗಾದೆ ಮಾತನ್ನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೌದು, ಇದನ್ನು ಊಟ ಮಾಡಿದವ್ರಿಗೆ ಗೊತ್ತು ಇದರ ರುಚಿ. ಅದರಿಂದ ತುಂಬ ಅದ್ಭುತವಾದಂಥ ಅಜ್ಜಿ ಕೈ ರುಚಿಯಲ್ಲಿ ಮಾಡಿರೋಂಥ ನಾಟಿ ಕೋಳಿ ಸಾಂಬಾರನ್ನ ನೀವು ಕೂಡ ಇದೇ ರೀತಿ ಮಾಡಿಕೊಂಡು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ, ಲೈಕ್ ಮಾಡಿ, ಹೈಪ್ ಮಾಡಿ. ಜಾಹೀರಾತುಗಳು ಬಂದರೆ ಸ್ಕಿಪ್ ಮಾಡಬೇಡಿ ಅಂತ ಕೇಳ್ಕೊತ ಸಪೋರ್ಟ್ ಮಾಡಿ, ಸ್ಕಂದ ಕ್ರಿಯೇಟರ್ನ ಫಾಲೋ ಮಾಡಿ. Thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.